ನಮಸ್ಕಾರ ಸ್ನೇಹಿತರೆ, ಅಫ್ಘಾನ್ ವಿರುದ್ಧದ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಜೈಸ್ವಾಲ್ ಹಾಗೂ ದುಬೆರವರ ರಣಾರ್ಭಟದ ಇನ್ನಿಂಗ್ಸ್ಗೆ ಧೂಳಿಪಟವಾದ ಇಡೀ ಅಫ್ಘಾನ್ ತಂಡ. ಸರಣಿ ಗೆದ್ದು ಇತಿಹಾಸ ನಿರ್ಮಿಸಿದ ಭಾರತೀಯ ಕ್ರಿಕೆಟ್ ತಂಡ. ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ತಿಳಿಯುವುದಕ್ಕಿಂತ ಮೊದಲು ನೀವು ಕೂಡ Team India ದ ಅಭಿಮಾನಿಗಳಾಗಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವಂತೆ Team India ವು ಈಗಾಗಲೇ ಮೊಹಾಲಿಯಲ್ಲಿ ನಡೆದ ಅಫ್ಘಾನ್ ವಿರುದ್ಧದ ಮೊದಲ ಟಿ ಟ್ವೆಂಟಿ ಪಂದ್ಯವನ್ನ ಆರು ವಿಕೆಟ್ಗಳಿಂದ ಗೆದ್ದುಕೊಂಡಿತು. ಇದೀಗ ಇಂದೋರ್ನಲ್ಲಿ ನಡೆದ ಎರಡನೇ ಟಿ ಟ್ವೆಂಟಿ ಪಂದ್ಯವನ್ನ ಸಹ ಭಾರತೀಯ ಕ್ರಿಕೆಟ್ ತಂಡವು ಆರು ವಿಕೆಟ್ಗಳಿಂದ ಗೆದ್ದುಕೊಳ್ಳುವ ಮೂಲಕ ಮೂರು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನ ಭರ್ಜರಿಯಾಗಿ ಎರಡು ಸೊನ್ನೆ ಅಂತರದಿಂದ ಗೆದ್ದುಕೊಂಡಿದೆ ಅಂತ ಹೇಳಬಹುದು ಸ್ನೇಹಿತರೆ. ಹೌದು, ಇಂದೋರ್ನ ಹೋಲ್ಕರ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಭಾರತ ಹಾಗೂ ಅಫ್ಘಾನಿಸ್ತಾನ ನಡುವಿನ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡಿದ Team India ವು ಅಫ್ಘಾನ್ ತಂಡವನ್ನ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತೆರಡು ರನ್ಗಳಿಗೆ ಆಲ್ಔಟ್ ಮಾಡಿತ್ತು ಸ್ನೇಹಿತರೆ. ಅತ್ತ ಅಫ್ಘಾನಿಸ್ತಾನ ತಂಡದ ಪರ ಬ್ಯಾಟಿಂಗ್ನಲ್ಲಿ ಗುಲ್ಬುದ್ದೀನ್ ನೈಬ್ ರವರು ಮೂವತ್ತೈದು ಎಸೆತಗಳನ್ನ ಎದುರಿಸಿ ಐದು ಬೌಂಡರಿ ಹಾಗೂ ನಾಲ್ಕು ಸಿಕ್ಸರ್ಗಳ ಸಹಿತ ಐವತ್ತೇಳು ರನ್ ಸಿಡಿಸಿದರೆ, ಕರೀಂ ಜನ್ನತ್ ರವರು ಇಪ್ಪತ್ತು ಹಾಗೂ ಮುಜೀಬುರ್ ರೆಹಮಾನ್ ರವರು ಇಪ್ಪತ್ತೊಂದು ರನ್ ಸಿಡಿಸಿದರು ಸ್ನೇಹಿತರೆ. ಇನ್ನು Team India ತಂಡದ ಪರ ಬೌಲಿಂಗ್ನಲ್ಲಿ ಅರ್ಷದೀಪ್ ಸಿಂಗ್ ರವರು ಮೂರು ವಿಕೆಟ್ ಕಬಳಿಸಿದರೆ, ರವಿ ಬಿಷ್ಣೋಯಿ ಹಾಗೂ ಅಕ್ಷರ್ ಪಟೇಲ್ ರವರು ತಲಾ ಎರಡು ವಿಕೆಟ್ ಕಿತ್ತು ಮಿಂಚಿದರು. ಇನ್ನುಳಿದಂತೆ Shivam Dubey ಒಂದು ವಿಕೆಟ್ ಕಬಳಿಸಿದರು. ಈ ಮೂಲಕ ಸರಣಿಯನ್ನ ಗೆಲ್ಲಲು ಭಾರತೀಯ ಕ್ರಿಕೆಟ್ ತಂಡವು ನೂರ ಎಪ್ಪತ್ಮೂರು ರನ್ಗಳ ಕಠಿಣ ಟಾರ್ಗೆಟ್ ಅನ್ನ ಪಡೆದುಕೊಂಡಿತು ಸ್ನೇಹಿತರೆ. ಈ ಗುರಿಯನ್ನ ಬೆನ್ನಟ್ಟಿದ Team India ವು ಕೂಡ ಉತ್ತಮ ಆರಂಭವನ್ನ ಪಡೆದುಕೊಂಡಿರಲಿಲ್ಲ. ಏಕೆಂದರೆ ರೋಹಿತ್ ಶರ್ಮಾರವರು ತಾವು ಎದುರಿಸಿದ ಮೊದಲ ಎಸೆತದಲ್ಲಿ ಶೂನ್ಯ ಸುತ್ತುವ ಮೂಲಕ ಮತ್ತೊಮ್ಮೆ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಡಕೌಟ್ ಆದರು. ಇದಾದ ಬಳಿಕ Yashaswi Jaiswal ಹಾಗೂ Virat kohli ರವರು ಆಕರ್ಷಕ ಅರ್ಧಶತಕದ ಇನ್ನಿಂಗ್ಸ್ ಆಡಿದರು. Virat kohli ರವರಂತೂ ಬರೀ ಹದಿನಾರು ಎಸೆತಗಳಿಂದ ಐದು ಫೋರ್ಗಳೊಂದಿಗೆ ಇಪ್ಪತ್ತೊಂಬತ್ತು ರನ್ ಸಿಡಿಸಿ ಅದ್ಭುತ ಆಟವನ್ನ ಪ್ರದರ್ಶಿಸಿದರು. ಇನ್ನು Yashaswi Jaiswal ಅವರು ಮೂವತ್ನಾಲ್ಕು ಎಸೆತಗಳಿಂದ ಆರು ಸಿಕ್ಸರ್ ಹಾಗೂ ಐದು ಬೌಂಡರಿಗಳೊಂದಿಗೆ ಅರವತ್ತೆಂಟು ರನ್ ಸಿಡಿಸಿ Team India ಗೆ ಗೆಲುವು ಖಚಿತಪಡಿಸಿದರು. ಇನ್ನು ಕೊನೆಯಲ್ಲಿ Shivam Dubey ರವರು ಮೂವತ್ತೆರಡು ಎಸೆತಗಳನ್ನು ಎದುರಿಸಿ ಅಜೇಯ ಅರವತ್ಮೂರು ರನ್ ಸಿಡಿಸುವುದರೊಂದಿಗೆ Team India ಗೆ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿಯೂ ಆರು ವಿಕೆಟ್ಗಳಿಂದ ಗೆಲ್ಲುವಂತೆ ಮಾಡಿದರು ಅಂತ ಹೇಳಬಹುದು. ಅತ್ತ ಅಫ್ಘಾನ್ ತಂಡದ ಪರ ಬೌಲಿಂಗ್ನಲ್ಲಿ ಕರೀಂ ಜನ್ನಾತ್ ರವರು ಎರಡು ವಿಕೆಟ್, ಅದೇ ರೀತಿ ನವೀನ್ ಉಲ್ ಹಕ್ ಹಾಗೂ ಫಜಲ್ ಫರೂಕಿ ರವರು ತಲಾ ಒಂದೊಂದು ವಿಕೆಟ್ ಕಬಳಿಸಿದರು. ಈ ಮೂಲಕ ಭಾರತೀಯ ಕ್ರಿಕೆಟ್ ತಂಡವು ನಿಗದಿತ ಟಾರ್ಗೆಟ್ ಅನ್ನ ಬರೀ ಹದಿನೈದು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿತು. ಇದರೊಂದಿಗೆ ಮೂರು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನ ಭಾರತೀಯ ಕ್ರಿಕೆಟ್ ತಂಡವು ಇನ್ನೊಂದು ಪಂದ್ಯ ಬಾಕಿ ಇರುವಂತೆ ಸರಣಿ ಗೆದ್ದು ಇದೀಗ ಇತಿಹಾಸ ನಿರ್ಮಿಸಿದೆ ಅಂತ ಹೇಳಬಹುದು ಸ್ನೇಹಿತರೆ. ಈ ಮೂಲಕ ಟಿ ಟ್ವೆಂಟಿ ವಿಶ್ವಕಪ್ಗೂ ಮುನ್ನ ತಾನಾಡಿದ ಕೊನೆಯ ಟಿ ಟ್ವೆಂಟಿ ಸರಣಿಯನ್ನ ಗೆದ್ದು ಭಾರತೀಯ ಕ್ರಿಕೆಟ್ ತಂಡವು ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ಗೆ ಭರ್ಜರಿಯಾಗಿ ಪ್ರವೇಶವನ್ನ ಪಡೆದುಕೊಂಡಿದೆ ಅಂತ ಹೇಳಬಹುದು. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.